Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಧರ್ಮ, ದಾನ ಮತ್ತು ದೈವತ್ವಕ್ಕೆ ಹೆಸರಾದ Dharmasthala ಕ್ಷೇತ್ರದ ಕುರಿತು ಒಂದು ಮಹತ್ವದ ಮತ್ತು ಕುತೂಹಲಕಾರಿ ವಿಷಯದ ಬಗ್ಗೆ ನಾವು ಇವತ್ತು ಮಾತನಾಡ್ತಾ ಇದ್ದೀವಿ. ಪ್ರತಿದಿನ ಲಕ್ಷಾಂತರ ಭಕ್ತರಿಗೆ ಆಶ್ರಯ ನೀಡುವ, ಕೋಟ್ಯಾಂತರ ರೂಪಾಯಿಗಳ ಅನ್ನದಾನ, ವಿದ್ಯಾದಾನ, ಔಷಧೋಪಚಾರ ಮಾಡುವ ಈ ಮಹಾ ಸಂಸ್ಥೆಯ ನಿಜವಾದ ಆರ್ಥಿಕ ಸಾಮ್ರಾಜ್ಯ ಎಷ್ಟು? Dharmasthala ಟ್ರಸ್ಟ್ನ ಒಟ್ಟು ಆದಾಯ, ಆಸ್ತಿ ಮತ್ತು ಸಂಪತ್ತಿನ ಮೌಲ್ಯ ಎಷ್ಟು? ಈ ಸಂಪತ್ತಿನ ಹಿಂದಿನ ಶಕ್ತಿ ಏನು? ಕಳೆದ 5 ದಶಕಗಳಿಂದ Dharmasthala ವನ್ನು ಮುನ್ನಡೆಸ್ತಾ ಇರುವ ಧರ್ಮಾಧಿಕಾರಿ ಡಾಕ್ಟರ್ veerendra heggade ಅವರ ವೈಯಕ್ತಿಕ ಆಸ್ತಿ ಸಂಪತ್ತಿನ ಮೌಲ್ಯವಾದರೂ ಎಷ್ಟು? ದಕ್ಷಿಣ ಭಾರತದ ಅತಿದೊಡ್ಡ ಧಾರ್ಮಿಕ ಮತ್ತು ಸಾಮಾಜಿಕ ಸಂಸ್ಥೆಯ ಮುಖ್ಯಸ್ಥರಾಗಿರುವ ಇವರ ವೈಯಕ್ತಿಕ ಸಂಪತ್ತಿನ ಕುರಿತು ಇರುವ ಗೊಂದಲಗಳಾದರೂ ಏನು? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಶ್ರೀ ಕ್ಷೇತ್ರ Dharmasthala ದ ಆಡಳಿತವು ಧರ್ಮಾಧಿಕಾರಿ ಡಾಕ್ಟರ್ ಡಿ veerendra heggade ಅವರ ನೇತೃತ್ವದಲ್ಲಿ ಜೈನ ವಂಶಸ್ಥರಿಂದ ನಡೆಸಲ್ಪಡುತ್ತೆ. ಇಲ್ಲಿನ ಆರಾಧ್ಯ ದೈವ ಶ್ರೀ ಮಂಜುನಾಥೇಶ್ವರನು ಶಿವಲಿಂಗ ರೂಪದಲ್ಲಿ ವೈಷ್ಣವ ಅರ್ಚಕರಿಂದ ಆರಾಧಿಸಲ್ಪಡುತ್ತೆ. ಈ ಧಾರ್ಮಿಕ ಸಹಿಷ್ಣುತೆಯ ಮಾದರಿಯೇ ಕ್ಷೇತ್ರದ ವಿಶಿಷ್ಟತೆಯಾಗಿದೆ. Dharmasthala ದೇವಾಲಯವು ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಯ ದತ್ತಿಗಳ ಇಲಾಖೆಯ ಅಡಿಯಲ್ಲಿ ಬರುವುದಿಲ್ಲ. ಸಾರ್ವಜನಿಕರಿಗೆ ಮುಕ್ತ ಅವಕಾಶವಿರುವ, ಜನರಿಂದ ದೇಣಿಗೆಯನ್ನು ಪಡೆದುಕೊಳ್ಳುವ ಯಾವುದೇ ದೇವಾಲಯವು ಧಾರ್ಮಿಕ ದತ್ತಿ ಇಲಾಖೆಯ ಅಡಿಯಲ್ಲಿ ಬರಬೇಕು ಎಂಬ ಕಾನೂನು ಇದ್ದರೂ ವಾರ್ಷಿಕ ನೂರಾರು ಕೋಟಿ ಆದಾಯವಿರುವ Dharmasthala ವನ್ನು ಈ ಪಟ್ಟಿಯಿಂದ ಕೈಬಿಡಲಾಗಿದೆ. ಇನ್ನು ಶ್ರೀ ಕ್ಷೇತ್ರ Dharmasthala ಗ್ರಾಮೀಣಾಭಿವೃದ್ಧಿ ಯೋಜನೆ ಎಂಬ ಬೃಹತ್ ಯೋಜನೆ 1920ರ ಚಾರಿಟೇಬಲ್ ಟ್ರಸ್ಟ್ ಕಾಯ್ದೆಯ ಅಡಿಯಲ್ಲಿ ದಕ್ಷಿಣ ಕನ್ನಡದ ಬೆಳ್ತಂಗಡಿ ತಾಲೂಕಿನ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಾಯಿಸಲ್ಪಟ್ಟಿದೆ. ಈ ಕಾನೂನು ಸ್ವರೂಪವು ಸಂಸ್ಥೆಯ ಆರ್ಥಿಕ ಕಾರ್ಯಾಚರಣೆಗಳಿಗೆ ಕಾನೂನು ಚೌಕಟ್ಟನ್ನು ಒದಗಿಸುತ್ತೆ. Dharmasthala ದಂತಹ ದೊಡ್ಡ ಸಂಸ್ಥೆಗಳು ಮುಜರಾಯಿ ನಿಯಂತ್ರಣದಿಂದ ಹೊರಗಿರುವುದು ಇದರ ಆರ್ಥಿಕ ಕಾರ್ಯಾಚರಣೆಯ ವೇಗ ಮತ್ತು ದಕ್ಷತೆಗೆ ನಿರ್ಣಾಯಕ ಅಂಶವಾಗಿದೆ. ಸರ್ಕಾರದ ಹಸ್ತಕ್ಷೇಪ ಅಥವಾ ಅಧಿಕಾರಶಾಹಿ ಪ್ರಕ್ರಿಯೆಗಳ ಕೊರತೆಯಿಂದಾಗಿ ಸಂಸ್ಥೆಗೆ ತನ್ನ ಬೃಹತ್ ಸಾಮಾಜಿಕ ಯೋಜನೆಗಳನ್ನು ತ್ವರಿತವಾಗಿ ಜಾರಿಗೊಳಿಸಲು ಸಾಧ್ಯವಾಗಿದೆ. ಇದು ಸುಮಾರು 25,462 ಕೋಟಿಗಳಷ್ಟು ಬೃಹತ್ ಮೈಕ್ರೋಫೈನಾನ್ಸ್ ಕಾರ್ಯಾಚರಣೆಯನ್ನು ನಿರ್ವಹಿಸಲು ಸಾಧ್ಯವಾಗಿಸಿದೆ. ಒಂದು ವೇಳೆ Dharmasthala ವು ಮುಜರಾಯಿ ಇಲಾಖೆಯ ನಿಯಂತ್ರಣಕ್ಕೆ ಒಳಪಟ್ಟರೆ ಆಡಳಿತಾತ್ಮಕ ತೊಡಕುಗಳು ಇದರ ಬೃಹತ್ ಆರ್ಥಿಕ ಮಾದರಿಗೆ ಅಡ್ಡಿಪಡಿಸಬಹುದು. ಆದರೂ ದೇವಾಲಯದ ವಾರ್ಷಿಕ ಆದಾಯ ಮತ್ತು ಬೃಹತ್ ಸಾರ್ವಜನಿಕ ದೇಣಿಗೆಯ ಹಿನ್ನೆಲೆಯಲ್ಲಿ ಸಂಸ್ಥೆಯ ಹಣಕಾಸು ಲೆಕ್ಕಪತ್ರದ ಪಾರದರ್ಶಕತೆ ಮತ್ತು ಹುಂಡಿ ಲೆಕ್ಕಪತ್ರದ ಬಗ್ಗೆ ಸಾರ್ವಜನಿಕ ಮತ್ತು ಮಾಧ್ಯಮ ವಲಯಗಳಲ್ಲಿ ಆಗಾಗ ಪ್ರಶ್ನೆಗಳು ಮತ್ತು ವಿವಾದಗಳು ಎದ್ದಿವೆ. ಈ ಹಿನ್ನೆಲೆಯಲ್ಲಿ ಸಂಸ್ಥೆಯು ತನ್ನ ಆಡಳಿತ ಮತ್ತು ಪದಾಧಿಕಾರಿಗಳ ವಿರುದ್ಧದ ಸುಳ್ಳು ಮತ್ತು ಮಾನಹಾನಿಕರ ಹೇಳಿಕೆಗಳ ವಿರುದ್ಧ ಕಾನೂನು ಕ್ರಮಗಳನ್ನು ಕೂಡ ತೆಗೆದುಕೊಂಡಿದೆ. ಶ್ರೀ ಕ್ಷೇತ್ರ Dharmasthala ದ ಪ್ರತ್ಯಕ್ಷ ವಾರ್ಷಿಕ ಆದಾಯವು ನೂರಾರು ಕೋಟಿ ಎಂದು ಅಂದಾಜಿಸಲಾಗಿದೆ. ಇದನ್ನು ಮುಜರಾಯಿ ಇಲಾಖೆಯ ಅಡಿಯಲ್ಲಿ ಬರುವ ಇತರ ಪ್ರಮುಖ ದೇವಾಲಯಗಳ ಆದಾಯಕ್ಕೆ ಹೋಲಿಸಿದರೆ Dharmasthala ದ ಆದಾಯವು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿದೆ. ಎಕ್ಸಾಂಪಲ್ಗೆ, ಕರ್ನಾಟಕದ ಅತ್ಯಂತ ಶ್ರೀಮಂತ ಮುಜರಾಯಿ ದೇವಾಲಯಗಳಲ್ಲಿ ಒಂದಾದ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ಹುಂಡಿ ಆದಾಯವು 2023-24ರಲ್ಲಿ 146.01 ಕೋಟಿಗಳಷ್ಟಿತ್ತು. ಈ ಮೌಲ್ಯಮಾಪನವು Dharmasthala ದ ಒಟ್ಟು ಆದಾಯವು ಈ ಅಂಕಿ ಅಂಶಗಳಿಗಿಂತ ಹೆಚ್ಚಿದ್ದು ಸಂಸ್ಥೆಯ ಪ್ರಬಲ ಆರ್ಥಿಕ ಸಾಮರ್ಥ್ಯವನ್ನು ದೃಢೀಕರಿಸುತ್ತೆ. ಇನ್ನು ಕ್ಷೇತ್ರದ ಸ್ಥಿರ ಆಸ್ತಿಯ ಇತಿಹಾಸವು ಗಮನಾರ್ಹವಾಗಿದೆ. ಭೂ ಸುಧಾರಣಾ ಕಾಯ್ದೆಯ, ಅಂದರೆ ಉಳುವವನೇ ಭೂಮಿಯ ಒಡೆಯ ಕಾನೂನು ಜಾರಿಯಾದ ಸಂದರ್ಭದಲ್ಲಿ Dharmasthala ಕ್ಷೇತ್ರಕ್ಕೆ ಸೇರಿದ್ದ 3600 ಎಕರೆ ಜಮೀನನ್ನು ಗೇಣಿಗೆದಾರರಿಗೆ ಬಿಟ್ಟುಕೊಡಬೇಕಾಯಿತು. ಈ ನಿರ್ಧಾರವು ಸಂಸ್ಥೆಯು ತನ್ನ ಸಂಪತ್ತನ್ನು ಭೂಮಿಯಿಂದ ಆರ್ಥಿಕ ಬಂಡವಾಳ ಮತ್ತು ಸಾಮಾಜಿಕ ಮೂಲ ಸೌಕರ್ಯಗಳ ಕಡೆಗೆ ಪರಿವರ್ತಿಸಿರುವುದನ್ನು ಸೂಚಿಸುತ್ತೆ. ಇನ್ನು Dharmasthala ದ ಆರ್ಥಿಕ ಸಾಮರ್ಥ್ಯವನ್ನು ಅಳೆಯುವಲ್ಲಿ ಶ್ರೀ ಕ್ಷೇತ್ರ Dharmasthala ಗ್ರಾಮೀಣಾಭಿವೃದ್ಧಿ ಯೋಜನೆ ಪ್ರಮುಖ ಪಾತ್ರ ವಹಿಸುತ್ತೆ. 1982ರಲ್ಲಿ ಅಸ್ತಿತ್ವಕ್ಕೆ ಬಂದ ಈ ಯೋಜನೆ ಮೈಕ್ರೋ ಫೈನಾನ್ಸ್ ಮಾದರಿಯನ್ನು ಬಳಸಿ ಸ್ವಸಹಾಯ ಸಂಘಗಳ ಮೂಲಕ ಕಾರ್ಯನಿರ್ವಹಿಸುತ್ತೆ. SKDRDPಯು ನಿರ್ವಹಿಸುವ 25,462 ಕೋಟಿಗಳ ಬೃಹತ್ ಸಾಲದ ಬಾಕಿಯು ಸಂಸ್ಥೆಗೆ ನಿರಂತರ ಬಡ್ಡಿ ಆದಾಯ ಮತ್ತು ಕಾರ್ಯಾಚರಣೆಯ ಬಂಡವಾಳವನ್ನು ಒದಗಿಸುತ್ತೆ. ಈ ಹಣಕಾಸು ಆಸ್ತಿಯು ಸಂಸ್ಥೆಯ ವಾರ್ಷಿಕ ದೇವಾಲಯದ ಆದಾಯಕ್ಕಿಂತ ಬಹಳ ಪಟ್ಟು ದೊಡ್ಡದಾಗಿದ್ದು Dharmasthala ದ ಆರ್ಥಿಕ ಸಾಮ್ರಾಜ್ಯದ ನಿಜವಾದ ಗಾತ್ರವನ್ನು ತೋರಿಸುತ್ತೆ. ಜೊತೆಗೆ SKDRDPಯು ತನ್ನ ಸದಸ್ಯರಿಗೆ ಲಾಭಾಂಶವನ್ನು ವಿತರಿಸುತ್ತದೆ. ಇದು ಒಂದು ನಿರ್ದಿಷ್ಟ ಸಾಲಿನಲ್ಲಿ 605 ಕೋಟಿಗಳನ್ನು ಮೀರಿದೆ. ಈ ಬೃಹತ್ ಮರುಪಾವತಿಯು ಗ್ರಾಮೀಣ ಆರ್ಥಿಕತೆಯಲ್ಲಿ ಹಣಕಾಸು ಚಕ್ರವನ್ನು ಸೃಷ್ಟಿಸುತ್ತದೆ. ಇನ್ನು ಡಾಕ್ಟರ್ ಡಿ veerendra heggade ಅವರು ಶ್ರೀ ಕ್ಷೇತ್ರ Dharmasthala ದ ಧರ್ಮಾಧಿಕಾರಿಯಾಗಿದ್ದು, ಇವರ ಸ್ಥಾನಮಾನವು ಅನುವಂಶಿಕವಾಗಿದ್ದರೂ ಇವರು ದೇವಾಲಯ ಮತ್ತು ಟ್ರಸ್ಟ್ಗಳ ಆಸ್ತಿಯನ್ನು ಟ್ರಸ್ಟಿಯಾಗಿ ನಿರ್ವಹಿಸ್ತಾರೆ ಹೊರತು ವೈಯಕ್ತಿಕ ಮಾಲೀಕರಾಗಿರುವುದಿಲ್ಲ. ಕ್ಷೇತ್ರದ ಆದಾಯವು ದೇವರು ಮತ್ತು ಸಾಮಾಜಿಕ ಸೇವೆಗೆ ಮೀಸಲಾಗಿದೆ. ಜುಲೈ 2022ರಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ರಾಷ್ಟ್ರಪತಿಯವರಿಂದ ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡರು. ಸಂಸದರಾಗಿ ಅಂದರೆ MP ಆಗಿ ನಾಮನಿರ್ದೇಶನಗೊಂಡ ನಂತರ ಇವರು ಕಾನೂನಿನ ಪ್ರಕಾರ ತಮ್ಮ ಮತ್ತು ತಮ್ಮ ಸಂಗಾತಿ ಅಂದರೆ ಹೇಮಾವತಿ ಹೆಗಡೆಯವರು ಸೇರಿದಂತೆ ವೈಯಕ್ತಿಕ ಚರ ಮತ್ತು ಸ್ಥಿರ ಆಸ್ತಿ ಹಾಗೂ ಸಾಲಗಳ ವಿವರಗಳನ್ನು ಪ್ರಮಾಣಪತ್ರದ ಮೂಲಕ ಚುನಾವಣಾ ಆಯೋಗಕ್ಕೆ ಸಲ್ಲಿಸುವುದು ಕಡ್ಡಾಯ. ಇವರು ಪ್ರಮಾಣವಚನವನ್ನು ಕನ್ನಡದಲ್ಲೇ ಸ್ವೀಕರಿಸಿದರು. ಪ್ರಸ್ತುತ ಲಭ್ಯವಿರುವ ಸಾರ್ವಜನಿಕ ದಾಖಲೆಗಳಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಘೋಷಿಸಿದ ನಿಖರವಾದ ವೈಯಕ್ತಿಕ ಆಸ್ತಿ ಮೌಲ್ಯದ ಸಾರ್ವಜನಿಕವಾಗಿ ವಿಶ್ಲೇಷಿಸಲಾದ ಅಂಕಿ ಅಂಶಗಳು ಲಭ್ಯವಿಲ್ಲ. ಸಾಮಾನ್ಯವಾಗಿ ಪುನಃ ಸ್ಪರ್ಧಿಸುವ ಸಂಸದರ ಸರಾಸರಿ ಆಸ್ತಿ ಮೌಲ್ಯವು 2019ರಲ್ಲಿ ಸುಮಾರು 23.65 ಕೋಟಿಗಳಷ್ಟಿತ್ತು. ಆದರೆ ಡಾಕ್ಟರ್ ಹೆಗಡೆಯವರ ಸಂಪತ್ತಿನ ಬಹುಪಾಲು ಟ್ರಸ್ಟ್ನ ನಿರ್ವಹಣೆಯಲ್ಲಿದೆ. ಶ್ರೀ ಕ್ಷೇತ್ರ Dharmasthala ಸಮೂಹದ ಆರ್ಥಿಕ ಮಾದರಿಯು ಸಾರ್ವಜನಿಕ ಸೇವೆಯ ಮೇಲೆ ಆಧಾರಿತವಾಗಿದೆ. ಸಂಸ್ಥೆಯು ಆದಾಯವನ್ನು ಕೇವಲ ಆಸ್ತಿ ಸಂಗ್ರಹಕ್ಕೆ ಬಳಸದೆ ಸಾಮಾಜಿಕ ಬಂಡವಾಳವನ್ನು ಸೃಷ್ಟಿಸುವಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡುತ್ತದೆ. ಎಸ್ಕೆಡಿಆರ್ಡಿಪಿಯು 25 ಜಿಲ್ಲೆಗಳಲ್ಲಿ 3.50 ಲಕ್ಷ ಸಣ್ಣ ಹಿಡುವಳಿದಾರರನ್ನು ತಲುಪುವ ಪ್ರಗತಿ ಬಂಧುನಂತಹ ವಿಶಿಷ್ಟ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿದೆ. ಈ ಕಾರ್ಯಕ್ರಮದಡಿ 5ರಿಂದ 8 ಜನ ರೈತರ ಜಂಟಿ ಬಾಧ್ಯತಾ ಗುಂಪು ರಚಿಸಿ ಕೃಷಿ, ಪಶುಪಾಲನೆ ಮತ್ತು ಕೃಷಿಯೇತರ ಸ್ವ ಉದ್ಯೋಗದ ಮೂಲಕ ಸ್ಥಿರ ಆದಾಯ ಗಳಿಸಲು ಯೋಜನೆಯನ್ನು ರೂಪಿಸಲಾಗುತ್ತದೆ. ಎಸ್ಕೆಡಿಆರ್ಡಿಪಿಯು 52.45 ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನು ಮತ್ತು 1,18,500 ಸ್ವಸಹಾಯ ಸಂಘಗಳನ್ನು ನಿರ್ವಹಿಸುತ್ತದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಕೃಷಿಯೇತರ ವಲಯದಲ್ಲಿ ಮಹಿಳೆಯರಿಗೆ ಆದಾಯ ಸೃಷ್ಟಿ ಚಟುವಟಿಕೆಗಳನ್ನು ಉತ್ತೇಜಿಸುತ್ತದೆ. ಸಂಸ್ಥೆಯು ನಿರಂತರವಾಗಿ ಮತ್ತು ದಕ್ಷತೆಯಿಂದ ಬೃಹತ್ ಪ್ರಮಾಣದ ಸಾಮಾಜಿಕ ಸೇವೆ ಚಟುವಟಿಕೆಗಳನ್ನು ನಿರ್ವಹಿಸುವುದರಿಂದ ಸಾರ್ವಜನಿಕರಲ್ಲಿ ಇದರ ಬಗ್ಗೆ ನಂಬಿಕೆ ಮತ್ತು ವಿಶ್ವಾಸ ಹೆಚ್ಚಾಗಿದೆ. ಈ ನಂಬಿಕೆಯೇ ಸಂಸ್ಥೆಗೆ ನಿರಂತರವಾಗಿ ನೂರಾರು ಕೋಟಿ ದೇಣಿಗೆಯನ್ನು ಪಡೆಯಲು ಮತ್ತು ಬೃಹತ್ ಮೈಕ್ರೋಫೈನಾನ್ಸ್ ಕಾರ್ಯಾಚರಣೆಯನ್ನು ವಿಸ್ತರಿಸಲು ಅನುವು ಮಾಡಿಕೊಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for.